ಗೋಗಿ ಹಾಗೂ ಮುಧೋಳದ ಒಟ್ಟು ನೂರ ಹದಿಮೂರು ಎಕರೆಕ್ಕಿಂತಲೂ ಹೆಚ್ಚಿಗೆ ಕೆ ಬಿಯ ಟಿ ಸಿ ಸುಟ್ಟದ್ರಿಂದ ಇವತ್ತು ಹಾನಿಯಾಗಿದೆ ರೈತರಿಗೆ. ನಾನೆಲ್ಲವನ್ನು ನೋಡಿದೆ, ಅಧಿಕಾರಿ ಮಿತ್ರರು ಎಲ್ಲರೂ ಬಂದಿದ್ರು, ನಮ್ಮ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಅಗ್ರಿಕಲ್ಚರ್ ಆಫೀಸರು, ಎಸ್ಕಾಮ್ದವರು ಎಲ್ಲರೂ ಬಂದು ನಾವು ನೋಡಿದ್ದೀವಿ. ಇದಕ್ಕೆ ನಾವು ಫ್ಯಾಕ್ಟ್ರಿಯವರಲ್ಲಿ ವಿನಂತಿ ಮಾಡ್ಕೋತೀವಿ, ಇಪ್ಪತ್ತೈದು ಪರ್ಸೆಂಟ್ ಅವ್ರು ಕಟ್ ಮಾಡಬೇಡಿ, ಕಡಿಮೆ ಮಾಡಿ ಹಾಗೆ ಅಂತೇಳಿ. ಹಾಗೂ ಪವರ್ ಡಿಪಾರ್ಟ್ಮೆಂಟಿಂದ ಏನು ತೊಂದರೆ ಆಗಿದೆ ಅದನ್ನು ಕೊಡಲಿಕ್ಕೆ ನಾವು ಅವ್ರಿಗೆ ಸಲಹೆ ಕೊಡೋದಲ್ಲ, ಕಾನೂನಾತ್ಮಕವಾಗಿ ಏನೇನು ಕೊಡಬೇಕು ಅದನ್ನು ರೈತರಿಗೆ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಬಹಳ ನೋವಿನ ಸಂಗತಿ, ಹನ್ನೆರಡು ತಿಂಗಳ ರೈತ ಬೆವರು ಸುರಿಸಿ ಇನ್ನೇನು ನನಗೆ ಹಣ ಬರ್ತಿದೆ, ನಾನು ಕಬ್ಬನ್ನು ಫ್ಯಾಕ್ಟ್ರಿ ಕಳಿಸ್ತೀನಿ ಅಂತಕ್ಕಂಥ ವೇಳೆಯಲ್ಲಿ ಬೆಂಕಿ ಹಚ್ಚಿದಾಗ ಅವರ ನೋವಿಗೆ ಸರ್ಕಾರ ಸ್ಪಂದಿಸದೇ ಇದ್ದರೆ ತಪ್ಪಾಗ್ತದೆ. ಏನೇನು ಸಾಧ್ಯ ಇದೆ ಅಂದ್ರೆ ನಾವು ಮಾಡ್ಲಿಕ್ಕೆ ಆಲ್ರೆಡಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಅವ್ರು ನಾವು ಡಿ ಸಿ ಅವ್ರು ನಿನ್ನೆನೇ ಹೇಳಿದ್ದೆ ನಾನು. ಅದ್ರ ಮೂಲಕ ಅಂದಾಜು ಒಂದು ಐವತ್ತು ಗ್ಯಾಂಗ್ಗಳು ಇವತ್ತು ಇಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ನಾಳೆ ಅನ್ನೋದ್ರಲ್ಲೇನೆ ಎಲ್ಲವೂ ಕಬ್ಬನ್ನ ಸಾಗಣೆ ಮಾಡಿ ಫ್ಯಾಕ್ಟ್ರಿ ಕಳಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೇವೆ. ಹೀಗೆ ನನಗೆ ಬಹಳ ನೋವು ಅನಿಸ್ತದೆ, ರೈತ ತನ್ನ ಬೆವರಿನಿಂದ ದುಡಿದಂಥ ಇವತ್ತು ಕಬ್ಬು ನಾಶ ಆಗುತ್ತೆ ತನ್ನ ಕಣ್ಮುಂದೆ ನೋಡ್ತಕ್ಕಂಥದ್ದು.
ಐವತ್ತು ಸಾವಿರ ಟನ್ ಹಾಕಿ ಸರ್.
ಅಂದಾಜು ಐವತ್ತು ಸಾವಿರ ಟನ್ ಇವತ್ತು ನಾಶ ಆದದ್ದು ನೋಡಿದರೆ ರೈತನಿಗೆ ತುಂಬಾ ಹಾನಿಯಾಗಿದೆ. ಏನೇನು ಸಾಧ್ಯ ಐತೋ ಅದನ್ನ ನಾನು ಅಧಿಕಾರಿಗಳಿಗೆ, ಫ್ಯಾಕ್ಟ್ರಿಯವ್ರ ಜೊತೆ ಮಾತನಾಡಿ ಎಷ್ಟು ಸಾಧ್ಯ ಐತನೋ ಅಷ್ಟನ್ನ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಸರ್, ಫ್ಯಾಕ್ಟ್ರಿ ಅವರು ಇಲ್ಲೇ ಬಂದ್ರಿ, I C P L ಅವರು.
ಮೇಲೆ ಅಲ್ಲಿ ಬರ್ತಾರೆ.